ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಸುದ್ದಿಗೋಷ್ಠಿ. ಬೆಳಗಾವಿ ಜಿಲ್ಲೆ ಸವದತ್ತಿ ಶಹರದಲ್ಲಿ ನಡೆದ ಎರಡು ಮನೆ ಕಳ್ಳತನ ಪ್ರಕರಣವನ್ನು ಸವದತ್ತಿ ಠಾಣಾ ಪೊಲೀಸರು ಪತ್ತೆ ಮಾಡಿ ಎರಡು ಜನ ಆರೋಪಿತರನ್ನ ಬಂಧಿಸಿ ಕಳವಾದ ಹತ್ತು ಗ್ರಾಂ ಬಂಗಾರದ ಆಭರಣ ಮತ್ತು ನಗದು ಹಣವನ್ನು ವಶಪಡಿಸಿಕೊಂಡಿದ್ದಾರೆ. ಈ ಸಂಬಂಧ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಭೀಮಾಶಂಕರ್ ಸುದ್ದಿಗೋಷ್ಠಿ ನಡೆಸಿದರು.
ಆಗಸ್ಟ್ ತಿಂಗಳು ಇಪ್ಪತ್ತ್ನಾಲ್ಕನೇ ತಾರೀಕಿನಂದು ನಮ್ಮ ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ದರೋಡೆ ರಾಬರಿ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ವಿಕ್ಟಿಮ್ಗೆ ಸುಮಾರು ಮೂರ್ನಾಲ್ಕು ಜನ ಅವನ್ನ ರಸ್ತೆಯಲ್ಲಿ ಬರಬೇಕಾದ್ರೆ, ಮೋಟ್ರ್ ಬೈಕಲ್ಲಿ ಬರಬೇಕಾದ್ರೆ ಯಲ್ಲಮ್ಮಗುಡ್ಡ ಮತ್ತು ಸವದತ್ತಿ ಮಧ್ಯೆ ಶಾಂತಿನಗರ ಅಂತ ಏನಿದೆ, ಅಲ್ಲಿ ಸ್ವಲ್ಪ ನಿರ್ಜನವಾದ ಗುಡ್ಡಗಾಡು ಪ್ರದೇಶ, ಅಲ್ಲಿ ಕೆಲವೊಂದಿಷ್ಟು ಜನ ಅಡ್ಡ ಹಾಕ್ಬಿಟ್ಟು ಅವನ ಹತ್ರ ಇರ್ತಕ್ಕಂಥ ಚಿನ್ನಾಭರಣಗಳನ್ನು ದೋಚಿದ್ರು ಅನ್ನೋವಂಥದ್ದು. ಈ ವಿಚಾರದಲ್ಲಿ ವಿಕ್ಟಿಮ್ ಆಗಿರ್ತಕ್ಕಂಥ ಫಿರ್ಯಾದಿ ಅಶೋಕ್ ಬಾಗೇವಾಡಿ ಅನ್ನೋಂಥವ್ರು ತಮ್ಮ ನಮ್ಮ ಪೊಲೀಸ್ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದರು. ಆ ಕಂಪ್ಲೇಂಟ್ನ ಆಧಾರದ ಮೇಲೆ ನಮ್ಮವರು ಎಫ್ ಐ ಆರ್ನ ಒಂದು ರಾಬರಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ಕೈಗೊಳ್ತಾಯಿದ್ರು. ಆವತ್ತಿನ ದಿವಸ ಅವರು ಒಂದು ಕಬ್ಬಿಣ ರಾಡ್ನಿಂದ ಕೂಡ ಅವನ ತಲೆಗೆ ಹೊಡೆದಿದ್ರು. ಬಟ್ ಅದೃಷ್ಟವಶಾತ್ ಅವನು ಇವತ್ತು ಸೇಫ್ ಆ್ಯಂಡ್ ಸೌಂಡ್ ಆಗಿದ್ದಾನೆ. ಇದರ ತನಿಖೆ ಬೆನ್ನತ್ತಿ ಹೋ ಈ ಮುಂಚೆ ಇರ್ತಕ್ಕಂಥ ಕರುಣಾಕರ್ ಕರುಣೇಶ್ ಗೌಡ ಇನ್ಸ್ಪೆಕ್ಟ್ರು ಕೂಡ ಇದರಲ್ಲಿ ಸಾಕಷ್ಟು ಕೆಲಸ ಮಾಡೋಗಿದ್ರು. ಮತ್ತು ಈಗ ಬಂದಿರತಕ್ಕಂಥ ಇನ್ಸ್ಪೆಕ್ಟರ್ ಧರ್ಮಟ್ಟಿ ಮತ್ತು ಅವರ ತಂಡದವರು ಪಿ ಎಸ್ ಐ ನಿಮ್ಮ ಹೆಸರು ಆನಂದ್, ಇವರೆಲ್ಲರೂ ಸೇರಿಕೊಂಡು ಈ ದರೋಡೆ ಪ್ರಕರಣವನ್ನು ಪತ್ತೆ ಹಚ್ಚಿ ಇದು ದರೋಡೆ ಪ್ರಕರಣ ಅಲ್ಲ, ಇವತ್ತಿಗೆ ಡಕಾಯಿತಿ ಪ್ರಕರಣ ಅನ್ನೋಂಥದ್ದನ್ನು ನಿರೂಪಿಸಿದ್ದಾರೆ. ಕಂಪ್ಲೇಂಟ್ ಕೊಟ್ಟಾಗ ಮೂರ್ನಾಲ್ಕು ಮೂರು ಜನ ಅಂತ ಹೇಳಿ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದರು. ತನಿಖೆ ಜಾಡನ್ನು ಹಿಡಿದು ಹೋದಾಗ ನಮ್ಮ ಪೊಲೀಸರಿಗೆ ಈ ಪ್ರಕರಣದಲ್ಲಿ ಒಟ್ಟು ಐದು ಜನ ಭಾಗಿಯಾಗಿರೋದು ಕಂಡು ಬಂದಿದೆ. ಇದರಲ್ಲಿ ಒಬ್ಬ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ ಕೂಡ ಸೇರ್ಕೊಂಡಿರೋದ್ರಿಂದ ನಾವು ಸದ್ಯಕ್ಕೆ ನಾಲ್ಕು ಆರೋಪಿಗಳನ್ನ ಬಂಧಿಸಿದ್ದೀವಿ. ಅವ್ರ ಮೇಲೆ ಕಾನೂನು ಕ್ರಮ ನಡೀತಾ ಇದೆ. ಮತ್ತು ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕನನ್ನು ಕೂಡ ನಾವು ಮಾನ್ಯ ಬಾಲ ನ್ಯಾಯಮಂಡಳಿಯ ಮುಂದೆ ಹಾಜರುಪಡಿಸಿದ್ದೀವಿ. ಇಲ್ಲಿವರೆಗೂ ಈ ಪ್ರಕರಣದಲ್ಲಿ ಆರೋಪಿಗಳಿಂದ ಈ ಡಕಾಯಿತಿ ಪ್ರಕರಣದಲ್ಲಿ ಇವರೇನು ಬಂಗಾರದ ಚೈನು, ಕೈಗಡಗ, ಬಂಗಾರದ ಕೈಗಡಗ ಮತ್ತು ಇವನ ಫೋನು ಮತ್ತು ಒಂದು ಮೋಟ್ರ್ ಸೈಕಲು ಇವೆಷ್ಟು ಇವೆಷ್ಟೆಲ್ಲವನ್ನು ಅವರು ದೋಚ್ಕೊಂಡು ಹೋಗಿದ್ದರು. ಅದಿಷ್ಟನ್ನೆಲ್ಲನೂ ರಿಕವರಿ ಮಾಡಿದ್ದಾರೆ. ಒಟ್ಟು ಸುಮಾರು ಎಂಟು ಲಕ್ಷ ಅರವತ್ತೆಂಟು ಸಾವಿರದ ಮೌಲ್ಯಯುತವಾದಂಥ ವಿವಿಧ ಆಭರಣ ಮತ್ತು ಮೋಟ್ರ್ ಸೈಕಲ್ನ ನಮ್ಮವರು ಜಪ್ತಿ ಮಾಡಿಕೊಂಡು ಮುಂದಿನ ಕಾನೂನು ಪ್ರಕಾರ ಕ್ರಮ ಕೈ ಜರುಗಿಸ್ತಾ ಇದ್ದಾರೆ. ಇಲ್ಲಿ ಒಂದು ವಿಶೇಷ ಅಂಶ ನಾವು ಗಮನಿಸಬೇಕಾಗಿದ್ದೇನಂತಂತಂದರೆ, ಆರೋಪಿಗೆ ಮುಖ್ಯವಾದ ಆರೋಪಿ, ಪ್ರಮುಖ ಆರೋಪಿ ಎ ಒನ್ ಮೊಹಮ್ಮದ್ ಇಮಾಮ್ ಸಾಬ್ ಕಲ್ಲೇದನು ಅನ್ನೋನು ಈ ಫಿರ್ಯಾದಿ ಅಶೋಕರಿಗೆ ಪರಿಚಯ ಇರ್ತಕ್ಕಂಥ ವ್ಯಕ್ತಿನೇ. ಈ ಮುಂಚೆ ಫಿರ್ಯಾದಿದಾರ ಆರೋಪಿ ನಂಬರ್ ಒಂದನಿಗೆ ಐವತ್ತು ಲ ಐವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿರ್ತಾನೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ಕೆಲವು ದಿನಗಳ ನಂತರ ಅದನ್ನು ವಾಪಸ್ ಮಾಡಿರ್ತಾನೆ. ಮತ್ತು ಈ ವ್ಯಕ್ತಿ ಹತ್ರ ದುಡ್ಡಿರೋದು ಇದೆ ಅನ್ನೋಂಥದ್ದು ಮೇಲ್ನೋಟಕ್ಕೆ ಅವನಿಗೆ ಅರಿವಾಗಿರುತ್ತೆ. ಸೊ ಹಾಗಾಗಿ ಈ ಅಶೋಕನ್ನ ಅವರು ಟಾರ್ಗೆಟ್ ಮಾಡಲಿಕ್ಕೆ ಅವತ್ತಿನ ದಿವಸನೇ ಡಿಸೈಡ್ ಮಾಡ್ಕೊಂಡಿರ್ತಾರೆ. ಈ ಆರೋಪಿಗೆ ಆರೋಪಿ ಮೇ ಆರೋಪಿ ಸುಮಾರು ಎರಡು ಮೂರು ಸತಿ ತಾನೇ ಸ್ವತಃ ಮಾಡಬೇಕು ಅಂತ ಸಂಚು ರೂಪಿಸಿ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಎಲ್ಲ ತಯಾರಿಯಾಗಿರ್ತಾನೆ. ಆದರೆ ಅವನು ನನಗೆ ಗೊತ್ತಿರೋದ್ರಿಂದ ಇದರ ಇವರು ನನಗೆ ಗೊತ್ತಿಡಿತಾರೆ ಮತ್ತು ಪೊಲೀಸರು ಕೈಯಲ್ಲಿ ಸುಲಭವಾಗಿ ಸಿಕ್ಕಾಕೊಳ್ತೀನಿ ಅಂತ ಹೇಳ್ಬಿಟ್ಟು ಇವನು ಯಲ್ಲಮ್ಮ ಗುಡ್ಡಕ್ಕೆ ಬಂದಿರತಕ್ಕಂಥ ತನ್ನ ಇಬ್ಬರು ಮಿತ್ರರಿಗೆ ಈ ಪ್ಲ್ಯಾನನ್ನು ತಿಳಿಸ್ತಾನೆ, ಹಿಂಗೆ ಮಾಡೋಣ ಅಂತ ಹೇಳಿ. ಆ ಪ್ಲ್ಯಾನಲ್ಲಿ ಇನ್ನೂ ಇಬ್ಬರು ಭಾಗಿಯಾಗ್ತಾರೆ. ಅವರು ಈ ಫಿರ್ಯಾದಿದಾರ ಅಶೋಕ್ ಬಾಗೇವಾಡಿ ಏನಿದ್ದಾನೆ ಅವನ ಮೂಮೆಂಟ್ಸನ್ನು ಗಮನಿಸಲಿಕ್ಕೆ, ಅವನು ಯಾವ ಟೈಮಿಗೆ ಎಲ್ಲಿ ಹೋಗ್ತಾನೆ, ಎಲ್ಲಿಂದ ಎಲ್ಲಿಗೆ ಬರ್ತಾನೆ ನೋಡಿ, ಇಲ್ಲಿಂದ ಬಿಟ್ಟ ಅವನು, ಈ ಥರ ಅವನ ಮೂಮೆಂಟನ್ನು ಆರೋಪಿಗಳಿಗೆ, ಉಳಿದ ಆರೋಪಿಗಳಿಗೆ ಹೇಳುವಂಥದ್ದು. ಸೊ ಹೀಗೆ ವ್ಯವಸ್ಥಿತವಾಗಿ ಸಂಚು ರೂಪಿಸಿ ಈ ಆರೋಪಿ ಮತ್ತು ಅವನ ತಂಡದವರು ಈ ಫಿರ್ಯಾದಿದಾರರನ್ನು ಸುಮಾರು ದಿನಗಳಿಂದ ಫಾಲೋ ಮಾಡಿ ವ್ಯವಸ್ಥಿತವಾಗಿ ಈ ಒಂದು ಡಕಾಯಿತಿ ಕೃತ್ಯವನ್ನು ನಡೆಸಿರೋಂಥದ್ದು ನಮ್ಮ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಮತ್ತು ಈ ಒಂದು ಪ್ರಕರಣವನ್ನು ಇನಿಷಿಯಲಿ ನಮಗೆ ಏನೂ ಕೂಡ ಕ್ಲೂ ಇರಲಿಲ್ಲ. ಆದರೂ ಕೂಡ ಹಿಂದೆ ಇರ್ತಕ್ಕಂಥ ನಮ್ಮ ಇನ್ಸ್ಪೆಕ್ಟರ್ ಕರುಣೇಶ್ ಗೌಡ ಮತ್ತು ಈಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಧರ್ಮಟ್ಟಿ ಮತ್ತು ಇನ್ಸ್ ಸಬ್ ಇನ್ಸ್ಪೆಕ್ಟರ್ ಆನಂದ್ ಮತ್ತು ಮುಂಚೆ ಇರ್ತಕ್ಕಂಥ ಡಿ ಎಸ್ ಪಿ ರಾಮನಗೌಡ ಹಟ್ಟಿ ಮತ್ತು ಈಗ ಇನ್ಚಾರ್ಜ್ ಇರ್ತಕ್ಕಂಥ ಡಿ ಎಸ್ ಪಿ ನಮ್ಮ ರವಿ ನಾಯಕರವರು ಮತ್ತು ಅಡಿಷನಲ್ ಎಸ್ ಪಿ ಬಸರ್ಗಿ ಮತ್ತು ಅವ್ರ ತಂಡದವರು ತುಂಬ ಚೆನ್ನಾಗಿ ತನಿಖೆ ಮಾಡಿಬಿಟ್ಟು ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಿದೆ. ಈ ಒಂದು ತನಿಖೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಒಂದು ಬಹುಮಾನವನ್ನು ಕೂಡ ನಾವು ನೀಡ್ತಾ ಇದ್ದೀವಿ.
ಸರ್, ಇವರು ಆರೋಪಿಗಳು ಇದು ಒಂದೇ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಥವಾ ಬೇರೆ ಬೇರೆ ಪ್ರಕರಣಗಳು?
ಹಾಂ, ಅದೃಷ್ಟವಶಾತ್ ಈ ಆರೋಪಿಗಳು ಇದೊಂದೇ ಪ್ರಕರಣದಲ್ಲಿ ಭಾಗಿಯಾಗಿರೋದು. ಈ ಮುಖ್ಯವಾದ ಆರೋಪಿಯ ಸಂಚು ಮತ್ತು ಅವನ ಎನ್ಕರೇಜ್ಮೆಂಟ್ ಮೇರೆಗೆ ಉಳಿದವರು ಕೂಡ ಇದರಲ್ಲಿ ಭಾಗಿಯಾಗಿರೋದು ಕಂಡು ಬಂದಿದೆ. ಮತ್ತು ಇದನ್ನು ಸುಮಾರು ವಿವಿಧ ಆಯಾಮಗಳಿಂದ ನಮ್ಮವರು ತನಿಖೆ ನಡೆಸಿ ಆ ಒಂದು ಕನ್ಕ್ಲೂಷನ್ಗೆ ಬಂದಿದ್ದಾರೆ. ಏನಂತಂದರೆ ಇದೇ ಇವ್ರದ್ದು ಫಸ್ಟ್ ಪ್ರಕರಣ ಅಂತ ಹೇಳಿ.